ನಗುತ್ತಾ ಇರೋದೇ ಸ್ವರ್ಗ ಅಂದಮೇಲೆ ಆ ಸ್ವರ್ಗ ನಮ್ಮೆಲ್ಲರ ಜೀವನದಲ್ಲಿ ಇರಬೇಕು ಅಂತಂದರೆ ನಗ್ತಾ ಇರೋಣ. ವಿಡಿಯೋ ನೋಡುತ್ತಿರುವ ಎಲ್ಲ ನನ್ನ ವ್ಯೂವರ್ಸ್ಗೂ ನಮಸ್ಕಾರಗಳು. ನಾನು ನಾಗವೇಣಿ. ಇವತ್ತು ನಾನು ಹೀರಿಕಾಯಿ ಪಲ್ಯ ಮಾಡಿ ನಿಮಗೆ ತೋರ್ಸೋಣ ಅಂತಂದು ಹೇಳಿ ಹೀರಿಕಾಯಿ ಪಲ್ಯ ಮಾಡ್ತಾ ಇದ್ದೆ. ಸರಿ, ನೀವು ಹೇಗೆ ಮಾಡೋದು ಅಂತಂದು ಹೇಳಿ ನೋಡ್ಕೊಳ್ಳೋಣ. ಇಲ್ಲಿ ಮೊದಲೊಂದು ಮೂರು ಹೀರಿಕಾಯಿ ತೊಳ್ಕೊಂಡು ನಾನು ರೆಡಿ ಮಾಡಿ ಇಟ್ಕೊಂಡೆ. ಆ್ಯಕ್ಚುಲಿ ಆ ಮೂರು ಹೀರಿಕಾಯಲ್ಲಿ ಅದರಲ್ಲಿ ಒಂದು ಹೀರಿಕಾಯಿ ವಿಷ ಇತ್ತು, ಇನ್ನೊಂದು ಹೀರಿಕಾಯಿ ಫುಲ್ಲು ಫುಲ್ಲು ಪೂರ್ತಿ ಹುಳುತು ಬಿಟ್ಟಿತ್ತು.
ಬದ್ನೆಕಾಯಿ ಭರ್ತ್ ಬೇರೆ ಮಾಡಿದ್ದೆ.
ಹೀರಿಕಾಯಿ ಪಲ್ಯ ಎಲ್ಲ ಕೂಡ ಜಾಸ್ತಿ ಆಗುತ್ತೆ ಅಂದ್ಕೊಂಡಿದ್ದೆ. ಬಟ್ ಹುಳ್ತಿರೋದ್ರಿಂದ ಬದನೆಕಾಯಿ ಭರ್ತ್ ಮಾಡಿ ಚೆನ್ನಾಗಿ ಅನ್ನಿಸ್ತಾ, ಚೆನ್ನಾಗಾಯ್ತು ಬಿಡ ಅಂತ ಅನ್ಕೊಂಡೆ. ಇದೆಲ್ಲ ಹೀರಿಕಾಯಿ ನಾನು ನೋಡ್ರಿ ಇಷ್ಟೆಲ್ಲ ಚೆಂದ ಚಿಕ್ಕ ಚಿಕ್ಕದಾಗಿ ನಾನು ಹೆಚ್ಚಿಟ್ಕೊಂಡೆ. ಹೆಚ್ಚಿಟ್ಕೊಂಡು ಈಗ ಅದು ಹಾಗೆ ಈರುಳ್ಳಿನೂ ಕಟ್ ಮಾಡ್ಕೋತಿದ್ದೇನೆ ಒಗ್ಗರಣೆಗೆ ಅಂತಂದು ಹೇಳಿ. ಹೀರಿಕಾಯಿ ಪಲ್ಯ ಮಾಡೋದೇನು ತುಂಬ ಕಷ್ಟ ಅಲ್ಲ, ಸಿಂಪಲ್ಲಾಗಿ ಮಾಡಿಬಿಡ್ಬೋದು. ಬಟ್ ಯಾರಿಗೆ ಪಾಪ ಮಾಡೋಕೆ ಬರಲ್ಲ, ಬಿಗ್ನರ್ಸ್, ಬ್ಯಾಚುಲರ್ಸ್ ಅವರಿಗೆಲ್ಲ ನಾನು ತೋರಿಸ್ಕೊಟ್ರೆ ಅವ್ರಿಗೆ ಹೆಲ್ಪ್ ಆಗುತ್ತೆ ಅಂತಂದೇಳಿ ನಾನು ತೋರಿಸ್ತಾ ಇದ್ದೀನಿ. ಹಾಗೆ ಇಲ್ಲೊಂದು ಪಾತ್ರೆ ಇಟ್ಕೊಂಡ್ಬಿಟ್ಟು ನಾನು ಇಲ್ಲೊಂದು ದೊಡ್ಡ ಸ್ಪೂನಲ್ಲಿ ಒಂದು ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊತೇನೆ. ಇದು ಹೀರಿಕಾಯಿ ಈಜಿ ಅವೈಲೇಬಲ್. ಏನಂದರೆ ಬದನೆಕಾಯಿ ಇಲ್ಲ ಅಂತಂದರೆ ಇದು ಇದಿಲ್ಲ ಅಂದರೆ ಬದನೆಕಾಯಿ ಇದ್ದೇ ಇರುತ್ತೆ ಮಾರ್ಕೆಟಲ್ಲಿ ರೆಗ್ಯುಲರಾಗಿ. ಬಟ್ ಪಲ್ಯ ಮಾತ್ರ ಭಾಳ ಚೆನ್ನಾಗತ್ತೆ ರೊಟ್ಟಿ ಜೊತೆಗೆ, ಚಪಾತಿ ಜೊತೆಗೆ, ಹಾಗೆ ಅನ್ನ ಜೊತೆಗೂ ಸೈಡ್ ಡಿಶ್ ಆಗಿ ತಿನ್ನೋರ್ಗೆ ಅಭ್ಯಾಸ ಇದ್ದವರಿಗೆಲ್ಲ ಅನ್ನ ಜೊತೆಗೆ ಸೈಡ್ ಡಿಶ್ ಆಗೆಲ್ಲ ಹಚ್ಕೋಬೋದು. ಈ ಕಡೆ ಧಾರವಾಡದಲ್ಲಿ ಪ್ರಸಾದಕ್ಕೆ ಎಡಿಗೆ ಅಂತಂದು ಹೇಳಿ ಬದನೆಕಾಯಿ ಕಂಪಲ್ಸರಿ ಮಾಡಿದ್ರೆ, ನಮ್ಮ ತವ್ರ ಮನೆ ಕದರಮಂಡಗಿಯಲ್ಲಿ ಯಾವಾಗಲೂ ಕಂಪಲ್ಸರಿ ಹೀರಿಕಾಯಿ ಪಲ್ಯನ ಪ್ರಸಾದಕ್ಕೆ ಎಡಿಗೆ ಅಂತಂದು ಹೇಳಿ ಮಾಡ್ತಾಯಿದ್ರು. ಈ ಹೀರಿಕಾಯಿ ಪಲ್ಯ ಮಾಡ್ತಾ ಅದೆಲ್ಲ ನೆನಪು ಅಂತ ನೋಡಿ ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡಿದೆ. ಹಾಗೆ ಇಲ್ಲಿ ಸಾಸಿವೆ ಮತ್ತು ಜೀರಿಗೆನೂ ಹಾಕ್ಕೊಂಡಿದ್ದೀನಿ. ಇಲ್ಲಿ ಸಾಸಿವೆ ಜೀರಿಗೆ ಚಟಪಟ ಅನ್ನೋ ಅಷ್ಟೊತ್ತಿಗೆ ನಾನು ಈರುಳ್ಳಿನೂ ಹಾಕ್ಕೊಂಡೆ. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗ್ತಿದ್ದಂಗೆ ನಾನು ಇಲ್ಲಿ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ಕೋತೀನಿ. ಅದೇ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಅಂದರೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಅಂತಂದರೆ ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಕರಿಬೇವು, ಕೊತ್ತಂಬರಿ, ಬೆಳ್ಳುಳ್ಳಿ ಹಾಕಿ ರುಬ್ಬಿಡ್ಕೊಂಡಿರೋದು. ನಾನು ನಿಮಗೆ ಮೊದಲೆಲ್ಲ ಹೇಳ್ತಿದ್ದೆನಲ್ಲ, ಮೊದಲೆಲ್ಲ ಅಡುಗೆ ಮಾಡಿದಾಗ ಒಂದು ದಿವಸಕ್ಕೆ ಎರಡು ದಿವಸಕ್ಕೆ ಆಗೋ ಅಷ್ಟು ನಾನು ಮಾಡ್ಕೊಂಡು ಎತ್ತಿಟ್ಕೊಂಡ್ಬಿಟ್ಟಿರ್ತೀನಿ. ಹಾಗೆ ಇಲ್ಲಿ ಫಸ್ಟಿಗೆ ಅರಿಶಿನ ಪುಡಿ ಮತ್ತು ಉಪ್ಪು ಹಾಕ್ಕೋತೀನಿ. ಇದು ಬೆ ಈರುಳ್ಳಿ ಎಲ್ಲ ಚೆನ್ನಾಗಿ ಬೇಯ್ತೈತಿ ಅಂತಂದೇಳಿ ರುಚಿ ತಕ್ಕಷ್ಟು ಉಪ್ಪು ಹಾಕೋರಿ. ನಾನು ಇಲ್ಲಿ ಪಿಂಕ್ ಉಪ್ಪು ಹಾಕ್ಕೊಂಡಿದ್ದೀನಿ. ನಿನ್ನೆ ಮಾಡಿದ್ದು ಪೇಸ್ಟ್ ಇದು ಉಳಿದಿತ್ತು, ಎತ್ತಿಟ್ಟಿದ್ದೆ ನೋಡಿರಿ ನಾನು. ಈ ಥರ ಏನಾದರೂ ಪಲ್ಯ ಮಾಡೋಕೆ ಹಾಕಿಬಿಡ್ಬೋದು ಈ ಎರಡು ದಿವಸ ಹಿಂಗೆ ಮಾಡ್ಕೊಂಡ್ವಿ ಅಂತಂದ್ರೆ. ಇಲ್ಲ ಟೈಮ್ ಇದ್ದರೆ ನೀವು ಆವಾಗಲೇ ಫ್ರೆಶ್ ಆಗಿ ಕುಟ್ಕೊಂಡಾರು ಹಾಕೋರಿ, ಇಲ್ಲಾಂದರೆ ಮಿಕ್ಸಿಗೆ ಹಾಕ್ಕೊಂಡಾದ್ರೂ ಹಾಕೋರಿ. ಇದನ್ನ ಇದ್ರಾಗ ಹಾಕ್ಕೊಂಡ್ಬಿಟ್ಟು ಸರಿ ಹಿತ್ನಾಗ ಮಿಕ್ಸ್ ಮಾಡ್ಕೋಬೇಕು. ಇದು ಹಸಿ ಖಾರದ ಹಸಿ ಕಾ ಹಸಿ ವಾಸನೆ ಎಲ್ಲ ಹೋಗ್ಬೇಕು. ಹಾಗೆ ಚೆನ್ನಾಗಿ ಫ್ರೈ ಆಗ್ತಿದ್ದಂಗೆ ಇಲ್ಲಿ ನಾನು ಸಣ್ಣ ಚಿಕ್ಕ ಚಿಕ್ಕದಾಗಿ ಟೊಮೊಟೊ ಹಾಕ್ಕೊಂಡಿದ್ದೀನಿ. ಈ ಕಡೆ ಎಲ್ಲ ಟೊಮೊಟೊ ಹಾಕಲ್ಲ, ಬಟ್ ನಮ್ಮಮ್ಮ ಟೊಮೊಟೊ ಹಾಕಿ ಮಾಡ್ತಿದ್ರು, ಭಾಳ ಚೆನ್ನಾಗಿ ಆಗಿರೋದು. ಮತ್ತು ಅವರು ದಾರಿ ಬರುತ್ತಲ್ಲ, ಕಾಯಿ ಕಾಯಿ ಮೇಲಿರುತ್ತಲ್ಲ, ಅದನ್ನು ಟೊಮೊಟೊ ಹೆಚ್ಚಾರ ಇದಕ್ಕೆ. ಅಂದರೆ ಟೊಮೊಟೊ ಕಾಯಿ ಹೆಚ್ಚಿಬಿಟ್ಟು ಹಾಕಾರ, ಭಾಳ ಚೆನ್ನಾಗಿ ಅನ್ಸೋದು. ಅದಕ್ಕೆ ನಾನು ಇಲ್ಲಿ ಹಾಕಿದ್ದೀನಿ. ಅವ್ರ ಟೇಸ್ಟ್ ನನ್ನ ನನಗೆ ಲೈಕ್ ಆಗುತ್ತೆ ಅವ್ರು ಮಾಡೋದು ಹೀರಿಕಾಯಿ ಪಲ್ಯ ನಮ್ಮಮ್ಮ ಮಾಡೋದು. ಅದನ್ನು ಅವರೆಲ್ಲ ಹಾಕಿದ್ರಲ್ಲ ಅಂತಂದೇಳಿ ಹಾಕಿದ್ದೀನಿ. ನಿಮಗೆ ಬೇಕಂದ್ರೆ ಹಾಕೋರಿ, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಕೋಬೋದು. ಬರೀ ಉಪ್ಪು, ಖಾರ, ಈರುಳ್ಳಿ ಅಷ್ಟನ್ನು ಹಾಕೋಬೋದು. ಇಲ್ಲಿ ಹುಳಿ ಇದ್ದರೆ ಚೆನ್ನಾಗಿ ಆಗ್ತೈತಿ ಅಂತಂದೇಳಿ ನಾನು ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಟೊಮೊಟೊನೂ ಬೇಯ್ತಿದ್ದಂಗೆ ಮತ್ತು ಹಸಿ ಖಾರ, ಈರುಳ್ಳಿ ಅವೆಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಇಲ್ಲಿ ಚಿಕ್ಕದಾಗಿ ಹೆಚ್ಕೊಂಡಿರೋ ಹೀರಿಕಾಯಿನೂ ಹಾಕ್ಕೊಂಡ್ಬಿಡ್ತೀನಿ. ವಿಟಮಿನ್ಸ್ ಎಲ್ಲ ಹೋಗಬಾರ್ದು ಅಂತಂದೇಳಿ ಒಂದು ಸ್ವಲ್ಪ ಹೀರಿಕಾಯಿ ದೊಡ್ಡ ದೊಡ್ಡಕ್ಕೆ ಒಂದೊಂದು ಇಂಚಿನಷ್ಟೇ ಹೆಚ್ಚಿದ್ದೆ ಮೊದಲೆಲ್ಲ. ಬಟ್ ಇದು ಬೇಗ ಬೇಯಂಗಿಲ್ಲ ಅಂತಂದು ಹೇಳಿಬಿಟ್ಟು ನಾನು ಫಾಸ್ಟಾಗಿ ಮಾಡೋದಿರೋದ್ರಿಂದ ಅಥವಾ ಬೇಗ ಬೇಗ ಮಾಡಬೇಕು ಅಂದಾಗೆಲ್ಲ ಚಿಕ್ಕದಾಗೆ ಹಿಂಗೆ ಹೆಚ್ಕೊಂಡಿರ್ತೇನೆ. ಇದನ್ನೆಲ್ಲ ಇವಾಗ ಹಾಕಿಬಿಟ್ಟು ನಾನು ನೀರು ಸೇರ್ಸಂಗಿಲ್ಲ, ಇದರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ತೇನೆ ಫಸ್ಟ್. ಅಂದರೆ ಮಿಕ್ಸ್ ಮಾಡೋದ್ರಿಂದ ಇದರಲ್ಲಿರೋ ನೀರೆಲ್ಲ ಬಿಡ್ತೈತಿ. ಬೇಕಂದ್ರೆ ಮಾತ್ರ ಲಾಸ್ಟಿಗೆ ನೀರು ಹಾಕೋಣ. ನಾನು ಯಾವಾಗಲೂ ಹೀರಿಕಾಯಿ ಪಲ್ಯ, ಬೆಂಡೆಕಾಯಿ ಪಲ್ಯ, ಕೆಲವೊಂದು ಪಲ್ಯಕ್ಕೆ ಬೀನ್ಸ್ ಪಲ್ಯ ಇವಕ್ಕೆ ಯಾವಕ್ಕೂ ನೀರು ಹಾಕೋದೇ ಇಲ್ಲ. ಇವಾಗ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಟು ಆಮೇಲೆ ನಿಮಗೆ ತೋರಿಸ್ತೀನಿ, ಅದೇ ನೀರು ಬಿಡ್ಕೊಂಡಿರ್ತೈತಿ. ಈಗ ಒಂದೆರಡು ನಿಮಿಷ ನಾವು ಮುಚ್ಚಿಟ್ಬಿಟ್ವಿ ಅಂತಂದರೆ ಅದರಲ್ಲಿರೋ ಎಲ್ಲ ಪದಾರ್ಥಗಳು ಮಿಕ್ಸ್ ಆಗಿಬಿಟ್ಟು ಚೆನ್ನಾಗಿ ನೀರು ಬಿಡ್ಕೊಳ್ತೈತಿ, ಅಲ್ಲೇ ಚೆನ್ನಾಗಿ ಕುದಿತೈತಿ. ಮತ್ತು ನೀರು ಹಾಕೋದ್ರಿಂದ ಪಲ್ಯ ಟೇಸ್ಟ್ ಆಗಂಗಿಲ್ಲ. ಬೇಕಂದರೆ ಲಾಸ್ಟಿಗೆ ಅದೆಲ್ಲ ಚೆನ್ನಾಗಿ ಸೇರಿದ ಮೇಲೆ, ಪದಾರ್ಥಗಳೆಲ್ಲ ಮಿಕ್ಸ್ ಆದಮೇಲೆ, ಉಪ್ಪು ಖಾರ ಹಿರಿದ ಮೇಲೆ ಸ್ವಲ್ಪ ಬೇಕಂದರೆ ಬಿಡ ಹಾಕ್ಕೊಳ್ಳೋಣ. ನಿಮಗೆ ಬೇಕಂದ್ರೆ ಅವಶ್ಯಕತೆ ಬಿದ್ದರೆ ಹಾಕ್ಕೊಳ್ಳೋಣ, ಅಂದರೆ ತಳ ಹಿಡ್ತೈತಿ, ಬೇಯೋಕ್ಕಾಗಲ್ಲ ಅಂದು. ಇವಾಗ ನೋಡಿರಿ, ನಾನು ತೋರಿಸ್ತೀನಿ ನೋ ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿರಿ. ಇಷ್ಟು ನೀರು ಬಿಡ್ಕೊಂಡಿದೆ. ಬೇಕಂದ್ರೆ ಈ ಟೈಮಲ್ಲಿ ನೀವು ಸ್ವಲ್ಪ ನೀರು ಹಾಕ್ಕೊಳ್ರಿ. ನಾನು ಇಲ್ಲಿ ಹಾಗೆ ಗುರಾಳ್ ಪುಡಿನೂ ಕೂಡ ಹಾಕ್ಕೊಂಡೆ. ನಾವು ಇಲ್ಲಿ ಗುರಾಳ್ ಪುಡಿ ಇಲ್ದೇ ನಾವು ಅಡುಗೆ ಮಾಡೋಂಗಿಲ್ಲ ಉತ್ತರ ಕರ್ನಾಟಕದವ್ರು. ನಮಗೆ ಕೊಬ್ಬರಿ ಗಿಬ್ರಿ ಎಲ್ಲ ಸೇರಂಗಿಲ್ಲ. ಗುರಾಳ್ ಪುಡಿ ಇದ್ದರೆ ಪಲ್ಯ ನಮಗೆ. ರೊಟ್ಟಿ ಜೊತೆ ತಿನ್ನೋದ್ರಿಂದ ಗುರಾಳ್ ಪುಡಿ ಚೆನ್ನಾಗಿ ಹಾಕ್ತೇವೆ ನಾವು ಹೇರಳವಾಗಿ. ಇಲ್ಲಿ ನೋಡಿರಿ, ಗುರಾಳ್ ಪುಡಿ ಎಲ್ಲ ಒಂದು ಸ್ಪೂನ್ ಗುರಾಳ್ ಪುಡಿನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದೆ. ಚೆನ್ನಾಗಿ ಬೆಂದತ್ತು. ಇವಾಗ ನಾನಿಲ್ಲಿ ರೊಟ್ಟಿ ಜೊತೆಗೆ ಬಡಿಸಿದೆ, ರೊಟ್ಟಿ ಮಾಡಿದ್ದೆ ಇವತ್ತು. ಬದನೆಕಾಯಿ ಭರ್ತಾ ಮತ್ತು ರೊಟ್ಟಿ ಜೊತೆಗೆ ನಾನಿಲ್ಲಿ ಹಾಕಿದೆ. ಬದನೆಕಾಯಿ ಭರ್ತನೂ ಸುಮಾರು ದೊಡ್ಡದಿತ್ತು ಬದನೆಕಾಯಿ, ಚೆನ್ನಾಗೇ ಬದನೆಕಾಯಿ ಭರ್ತ ಮಾಡಿದೆ ನಾನು. ಅದು ಭಾಳ ಚೆನ್ನಾಗಾಗಿತ್ತು. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಕಮೆಂಟ್ ಮಾಡಿ ಹೇಗಿತ್ತು ಅಂತಂದೇಳಿ. ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ನಿಮ್ಮೆಲ್ಲರ ದಿನ ನಗುವಿಂದ ಸ್ಟಾರ್ಟ್ ಆಗಿ ನಗುವಿಂದ ಎಂಡ್ ಆಗಲಿ.